tax ಉಳಿಸಬೇಕು ಅನ್ನುವ ಕಾರಣಕ್ಕಾಗಿ ಗಳಿಸಿದ ಹಣವನ್ನು ಎಲ್ಲೂ ಲೆಕ್ಕಕ್ಕೆ ಕೊಡದೆ, ಬ್ಯಾಂಕ್ ಅಕೌಂಟ್ಗೆ ಹಾಕದೆ ನಿಮ್ಮ ಹತ್ರ ನೀವು ಇಟ್ಕೊಂಡಿರ್ತೀರಿ ಕೆಲವು ಪರ್ಸೆಂಟ್ tax ಉಳಿಸೋದಕ್ಕೆ. ಆದರೆ ಆ ಹಣವನ್ನು ಸಾರಾಸಗಟಾಗಿ ಸಂಪೂರ್ಣವಾಗಿ ನಿಮ್ಮಿಂದ ವಂಚಿಸಿಕೊಂಡು ಹೋಗುವಂಥ ವಂಚಕ ಪಡೆ ಕೆಲಸ ಮಾಡ್ತಾ ಇರುತ್ತೆ.
ಈ Black Money ಅಂದರೆ ಯಾವ ದುಡ್ಡು ನಿಮ್ಮ ಮನೆಯಲ್ಲೇ ಇರುತ್ತೆ, ಮನೆಯಿಂದ ನಿಮ್ಮ ವ್ಯವಹಾರಕ್ಕೆ ಹೋಗುತ್ತೆ, ವ್ಯವಹಾರದಿಂದ ಮನೆಗೆ ಬರುತ್ತೆ. ಅದು ಬ್ಯಾಂಕ್ ಒಳಗಡೆ ಬರೋದಿಲ್ಲ, ಯಾವುದೇ ಥರದ ಸ್ಟ್ಯಾಟಿಸ್ಟಿಕ್ಸ್ಗೆ ಒಳಗಾಗಲ್ಲ. AML ಅಂತ ಇದೆ, ಆ್ಯಂಟಿ ಮನಿ ಲಾಂಡ್ರಿಂಗ್ ಅಂತ. ಏನಾಗುತ್ತೆ, ಈ ಕಪ್ಪು ಹಣ ನಾವು ಅಂದ್ಕೊಳ್ತೀವಿ ನಾನು ಬರೀ tax ಸೇವ್ ಮಾಡ್ತಿದ್ದೀನಿ ಅಂತ, ಇದು ಇಡೀ ದೇಶದ ಭದ್ರತೆಗೆ ಸವಾಲಾಗುವಂಥ ವಿಷಯ. ಅವರಿಗೆ ಒಳ್ಳೆ ಆಮಿಷನ್ನು ಕೊಟ್ಟರು, ನಾನು ಇಷ್ಟು ಕೋಟಿ ನಾನು ನಿಮಗೆ Black Money ಕೊಡ್ತೀನಿ, ನೀವು ಅದನ್ನು ನಿಮ್ಮ ಬ್ಯಾಲೆನ್ಸ್ ಶೀಟಲ್ಲಿ ತೋರಿಸಿ, ನೀವು ನನಗೆ ಯಾವುದಾದ್ರೂ ಫೀಸ್ ಅಂತ ಹೇಳಿ ಯಾವುದೋ ಒಂದು ಲೆಕ್ಕ ತೋರಿಸ್ಬಿಟ್ಟು ನೀವು ನನಗೆ ವೈಟಲ್ಲಿ ಟ್ರಾನ್ಸ್ಫರ್ ಮಾಡಿ, ನಾನು ನಿಮ್ಗೊಂದು 10 ಕೋಟಿ ಕೊಟ್ಟರೆ ನೀವು ಒಂದು 2 ಕೋಟಿ ಇಟ್ಕೊಳ್ಳಿ ಅಂತ.
ಓಕೆ, ಓಕೆ, ವಾಪಸ್ ಕೊಡಿ. ಓ
ಒಬ್ಬ ಬಿಸ್ನೆಸ್ ಮನ್ಗೆ 2 ಕೋಟಿ ಆಫರ್ ಮಾಡಿದ್ರೆ.
ಇದಕ್ಕಿಂತ
ನಮಸ್ಕಾರ ಸ್ನೇಹಿತರೆ, ಮೋಸಕ್ಕೆ ಹೇಳಿ ಗುಡ್ ಬೈ ಈ ಸೀರೀಸ್ನಲ್ಲಿ ಇವತ್ತಿನ ಎಪಿಸೋಡ್ ನಾವು ಮಾತಾಡ್ತಿರೋದು black money and tax evasion ಫ್ರಾಡ್ಸ್ಗಳ ಬಗ್ಗೆ. ಇದು ತುಂಬ ಡೇಂಜರಸ್ ಆದಂತಹ ಫ್ರಾಡ್ಸ್ಗಳು. ಬಹಳಷ್ಟು ಜನ ಹಣ ಇಟ್ಕೊಂಡಿರ್ತಾರೆ. ಈ ಥರದ ಫ್ರಾಡ್ಸ್ಗಳಾದರೆ ಸಾಮಾನ್ಯವಾಗಿ ನೀವು ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಡೋದಕ್ಕಾಗಲ್ಲ, ಕೊಟ್ಟರೂ ಕೂಡ ಯಾವುದೇ ಥರದ ರಿಕವರಿ ಸಾಧ್ಯ ಇಲ್ಲ. ಯಾಕೆಂದರೆ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ನೀವು ಹೋದರೆ ನಿಮ್ಗೆ ಎಲ್ಲಿಂದ ದುಡ್ಡು ಬಂತು ಅಂತ ಕೇಳ್ತಾರೆ. ಅದು ನಿಮ್ಮ ಬ್ಯಾಂಕ್ ಅಕೌಂಟಲ್ಲೇ ಇಲ್ಲದೆ ಇರೋದ್ರಿಂದ ಇದು ತುಂಬ ಡೇಂಜರಸ್ ಆದಂತಹ ಫ್ರಾಡ್ಸ್ಗಳು. ಹಾಗಾಗಿ ಯಾವ ಥರ ಈ Black Money ರಿಲೇಟೆಡ್ ಫ್ರಾಡ್ಸ್ಗಳು ನಡೆಯುತ್ತೆ ಇದೆಲ್ಲವನ್ನು ನೋಡ್ಕೊಂಡು ಬರೋಣ ಬನ್ನಿ. ಇದು 2019ರಲ್ಲಿ ನಾವು ಸುವರ್ಣ ನ್ಯೂಸ್ನಲ್ಲಿ ಮಾಡಿದಂತಹ ಒಂದು ಕಾರ್ಯಕ್ರಮ. ನನ್ನ ಸ್ನೇಹಿತರಾದ ಅಜಿತ್ ಹನುಮಕ್ಕನವರು ನನ್ನ ಜೊತೆ ಇದ್ದರು. ಬನ್ನಿ ಅದನ್ನು ನೋಡ್ಕೊಂಬರೋಣ. ಇವತ್ತು ಕೂಡ ಈ ಫ್ರಾಡ್ಸ್ಗಳು ಇನ್ನೂ ಹೆಚ್ಚು ಹೆಚ್ಚು ಆಗ್ತಾ ಇದೆ. ನಮ್ಮ ದುಡ್ಡನ್ನು ನಾವು ಹೇಗೆ ಕಾಪಾಡ್ಕೋಬೇಕು ಈ ಕಪ್ಪು ಹಣದ ಈ ವಂಚನೆಗಳಿಂದ ಅಂತ ನೋಡ್ಕೊಂಬರೋಣ ಬನ್ನಿ.
ಮೋಸಕ್ಕೆ ಹೇಳಿ ಗುಡ್ ಬೈ, ಮೋಸಕ್ಕೆ ಹೇಳಿ ಗುಡ್ ಬೈ.
ನೀವು ಕಷ್ಟಪಟ್ಟು ಗಳಿಸಿದ, ಕಷ್ಟಪಟ್ಟು ಉಳಿಸಿದ ಹಣ ವಂಚಕರ ಪಾಲಾಗಬಾರದು ಅನ್ನುವ ಕಳಕಳಿಯಿಂದ ಫಿನ್ಮೋ ಸಂಸ್ಥೆ ಪ್ರಸ್ತುತಪಡಿಸ್ತಾ ಇರುವ ಮೋಸಕ್ಕೆ ಹೇಳಿ ಗುಡ್ ಬೈ ವಿಶೇಷ ಕಾರ್ಯಕ್ರಮದ ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. ಇವತ್ತಿನ ಎಪಿಸೋಡ್ನಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಮೋಸದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. tax ಉಳಿಸಬೇಕು ಅನ್ನುವ ಕಾರಣಕ್ಕಾಗಿ ಗಳಿಸಿದ ಹಣವನ್ನು ಎಲ್ಲೂ ಲೆಕ್ಕಕ್ಕೆ ಕೊಡದೆ, ಬ್ಯಾಂಕ್ ಅಕೌಂಟ್ಗೆ ಹಾಕದೆ ನಿಮ್ಮ ಹತ್ರ ನೀವು ಇಟ್ಕೊಂಡಿರ್ತೀರಿ ಕೆಲವು ಪರ್ಸೆಂಟ್ tax ಉಳಿಸೋದಕ್ಕೆ. ಆದರೆ ಆ ಹಣವನ್ನು ಸಾರಾಸಗಟಾಗಿ ಸಂಪೂರ್ಣವಾಗಿ ನಿಮ್ಮಿಂದ ವಂಚಿಸಿಕೊಂಡು ಹೋಗುವಂಥ ವಂಚಕ ಪಡೆ ಕೆಲಸ ಮಾಡ್ತಾ ಇರುತ್ತೆ.
ಅವರಿಂದ ಬಚಾವಾಗೋದು ಹೇಗೆ ಅನ್ನುವಂಥದ್ದು ಇವತ್ತಿನ ಇಂಟ್ರೆಸ್ಟಿಂಗ್ ಎಪಿಸೋಡ್. ಕಪ್ಪು ಹಣ ಮತ್ತು ತೆರಿಗೆ ತಪ್ಪಿಸುವ ಮಾರ್ಗದಲ್ಲಿ ಆಗುವ ವಂಚನೆಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಒನ್ಸ್ ಅಗೇನ್ ನಮ್ಮ ಜೊತೆ ಮೋಹನ್ ಅವರು ನಮ್ಮ ಜೊತೆಗಿದ್ದಾರೆ. ಮೋಹನ್ ಅವರೇ, welcome to the show once again. ಬಹಳ ಇಂಟ್ರೆಸ್ಟಿಂಗ್ ಫ್ರಾಡ್ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ತೆರಿಗೆ ಕಟ್ಟದೆ ಸರ್ಕಾರಕ್ಕೆ ಮೋಸ ಮಾಡಬೇಕು ಅಂತ ಹೇಳಿ ದುಡ್ಡು ಉಳಿಸ್ಕೊಂಡು ಆ ದುಡ್ಡು ಲಪಟಾಯಿಸ್ಕೊಂಡು ಹೋಗ್ಬಿಡ್ತಾರೆ ಜನ.
ಹೌದು ಸರ್, ಇದು ಬಹಳ ಒಂಥರ ಸೆನ್ಸಿಟಿವ್ ಸಬ್ಜೆಕ್ಟ್ ಅಂತ ಹೇಳ್ಬೋದು. ಲಾಸ್ಟ್ ವೀಕ್ ನಾವು ರಿಲಿಜಿಯಸ್ ಬಿಲೀಫ್ ಬೇಸ್ಡ್ ಫ್ರಾಡ್ಸ್ ಬಗ್ಗೆ ಮಾತಾಡಿದ್ವಿ. ಧಾರ್ಮಿಕ ನಂಬಿಕೆಗಳಿಗೆ ಬಹಳಷ್ಟು ಜನ ಒಳ್ಳೆ ರೆಸ್ಪಾನ್ಸ್ ಕೊಟ್ಟರು, ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. ಇವತ್ತು ಮಾತಾಡ್ತಾ ಇರೋದು Black Money ರಿಲೇಟೆಡ್. ಈ Black Money ಅಂದರೆ ಯಾವ ದುಡ್ಡು ನಿಮ್ಮ ಮನೆಯಲ್ಲೇ ಇರುತ್ತೆ, ಮನೆಯಿಂದ ನಿಮ್ಮ ವ್ಯವಹಾರಕ್ಕೆ ಹೋಗುತ್ತೆ, ವ್ಯವಹಾರದಿಂದ ಮನೆಗೆ ಬರುತ್ತೆ. ಅದು ಬ್ಯಾಂಕ್ ಒಳಗಡೆ ಬರೋದಿಲ್ಲ, ಯಾವುದೇ ಥರದ ಸ್ಟ್ಯಾಟಿಸ್ಟಿಕ್ಸ್ಗೆ ಒಳಗಾಗಲ್ಲ, ಅದು
ನಿಮ್ಮನ್ನು ಹೊರತುಪಡಿಸಿ ಬೇರೆಯವ್ರ ಲೆಕ್ಕಕ್ಕೆ ಸಿಗೋದಿಲ್ಲ, ಅದು Yes
ಬೇರೆಯವ್ರ ಲೆಕ್ಕಕ್ಕೆ ಸಿಗೋದಿಲ್ಲ. ಇದರಿಂದ ಆಗುವಂತಹ ಮೋಸಗಳು ಬಹಳಷ್ಟು. ಯಾಕೆಂದರೆ ಇದು ರಿಪೋರ್ಟ್ ಕೂಡ ಮಾಡಲಿಕ್ಕಾಗಲ್ಲ. ನೀವೊಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ನಿಮಗೆ ಎಲ್ಲಿಂದ ಬಂತು ದುಡ್ಡು ಅಂತ ಕೇಳ್ತಾರೆ. ನಾನೊಂದು 2 ಕೋಟಿ ಕಳ್ಕೊಂಡೆ, ಯಾರೋ ನನಗೆ ಮೋಸ ಮಾಡಿದ್ರು ಅಂದರೆ ಅಲ್ಲಿ ಲೆಕ್ಕಪತ್ರ ಇರೋದಿಲ್ಲ.
yes
ಯಾಕೆಂದರೆ ನೀವು ಏನಾದರೂ ಲೆಕ್ಕಪತ್ರ ಕೊಟ್ಟರೆ, ಬ್ಯಾಂಕಿಂದ ಟ್ರಾನ್ಸಾಕ್ಷನ್ ಮಾಡಿದರೆ ನಿಮಗೆ ಅದಕ್ಕೆ ಏನಾದರೂ ಒಂದು ದಾಖಲೆ ಇರುತ್ತೆ. ನೀವು ಕೇವಲ ವೈಯಕ್ತಿಕ ನಂಬಿಕೆಗಳ ಆಧಾರದ ಮೇಲೆ ನೀವೇನೋ ಒಂದು ವ್ಯವಹಾರ ಮಾಡಿರ್ತೀರ. ಆ ವ್ಯವಹಾರದಲ್ಲಿ ಆಗೋ ಮೋಸಗಳು ರಿಪೋರ್ಟ್ ಆಗೋದಿಲ್ಲ. ಅದರಿಂದ ಆಗೋಷ್ಟು ನಷ್ಟಗಳು ಬಹಳಷ್ಟಿರುತ್ತೆ. ಯಾಕೆಂದರೆ ಅದಕ್ಕೆ ಅಕೌಂಟಿಂಗೇ ಇಲ್ಲ ನಮಗೆ ಎಷ್ಟಾಗುತ್ತೆ ಅಂತ ಹೇಳಿ.
yes yes
Black Money ಅನ್ನೋದು ನೀವು ಹೇಳಿದ್ರಿ, ಇದು ಸರ್ಕಾರಕ್ಕೆ ಆಗುವಂತಹ ಮೋಸಗಳು ಅಂತ. ಖಂಡಿತ ಹೌದು. ನಾನು tax ಕಟ್ಟದೇ ಇದ್ದರೆ ನನ್ನ ದೇಶಕ್ಕೆ ನಾನು ಮೋಸ ಮಾಡ್ತಿದ್ದೀನಿ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕೆಂದರೆ ನಾನು ಇಲ್ಲಿಯ ನೀರು ಕುಡಿದು ಇಲ್ಲಿನ ಸಮಾಜದಲ್ಲಿ ಬೆಳೀತಾ ಇರೋದು, ಇಲ್ಲಿ ಟ್ಯಾಕ್ಸಿಂದ ಈ ಗೌರ್ಮೆಂಟ್ ಎಲ್ಲ ನಾನು ರೋಡೆಲ್ಲ ಹೋಗೋದ್ರಿಂದ ಹಿಡಿದು ಲೈಟ್ ಯೂಸ್ ಮಾಡೋದ್ರಿಂದ ಪ್ರತಿಯೊಂದು ದೇಶದಿಂದ ಪಡ್ಕೋತಾ ಇದ್ದೀನಿ ನಾನು. ನೀವು 10 ಲಕ್ಷ 5 ಲಕ್ಷಕ್ಕಿಂತ ಜಾಸ್ತಿ ಇನ್ಕಮ್ ಮಾಡಿದಾಗ ಮಾತ್ರ tax ಕಟ್ತೀರಾ. ಆದರೆ ಎಲ್ಲರಿಗೂ ಈ ಸರ್ಕಾರ ಕೊಡ್ತಾ ಇದೆ. ಅವ್ರಿಗೆ ಎಲ್ಲಿಂದ ಬರುತ್ತೆ ದುಡ್ಡು ಅಂದರೆ ನಿಮ್ಮ ಟ್ಯಾಕ್ಸಿಂದ ಬರುವಂಥದ್ದು. ಇಲ್ಲಿ ನಡೆಯುವಂತಹ ಮೋಸಗಳು ನಾನು ದೇಶಕ್ಕೆ ಮಾಡೋ ಮೋಸ ಒಂದು, ಪ್ಲಸ್ ಆ ದುಡ್ಡು ನಾನು ಮನೇಲಿ ಇಟ್ಕೊಂಡು ಅದನ್ನು ಕೂಡ ಕಳ್ಕೊಳ್ತೀವಿ ನಾವು.
yeah.
ಹೌದು
ಫಸ್ಟ್ ಸೊಲ್ಯೂಷನ್ ಏನು ಅಂದರೆ ನಿಯತ್ತಾಗಿ ತೆರಿಗೆ ಕಟ್ಟಿ, make your money white.
ಹೌದು ಹೌದು ಹೌದು. ಅದಕ್ಕೆ ಫಸ್ಟ್ ಸೇಫ್ಟಿ ಕೂಡ ಅದು. ಯಾಕೆಂದರೆ ಏನಾಗುತ್ತೆ, ಇವಾಗ 2-3 ಥರದ ಜನಗಳ ಬಗ್ಗೆ ನಾನು ಹೇಳ್ತೀನಿ. ಇದು ಯಾರ್ಯಾರು ಮಾಡ್ತಾರೆ ಅಂತ ಹೇಳಿದ್ರೆ, ಹೆಚ್ಚು ಕ್ಯಾಶ್ ಟ್ರಾನ್ಸಾಕ್ಷನ್ಸ್ ಎಲ್ಲಿ ನಡೆಯುತ್ತೆ ಅಂತ ನೀವು ನೋಡಿದ್ರೆ ಇದೆಲ್ಲ ನಡೆಯುವಂಥದ್ದು ಒಂದು ರಿಯಲ್ ಎಸ್ಟೇಟ್, ಎಲ್ಲ ಟ್ರಾನ್ಸಾಕ್ಷನಲ್ಲಿ ಹೆಚ್ಚಿನ ಅಮೌಂಟ್ ಕ್ಯಾಶ್ ಇರುತ್ತೆ. ಫಿಲ್ಮ್ ಇಂಡಸ್ಟ್ರಿನಲ್ಲಿದ್ದರೆ ನೀವು ನೋಡೋದಾದರೆ ಅದು ಯಾವುದೇ ಭಾಷೆಯ ಫಿಲ್ಮ್ ಇಂಡಸ್ಟ್ರಿ ಆಗಲಿ ಅತಿ ಹೆಚ್ಚು ಕ್ಯಾಶ್ ಟ್ರಾನ್ಸಾಕ್ಷನ್ಸ್ ಇರುತ್ತೆ.
Yes,
ಪೆಟ್ರೋಲ್ ಪಂಪ್ಗಳಲ್ಲಿ ಅತಿ ಹೆಚ್ಚು ಕ್ಯಾಶ್ ಟ್ರಾನ್ಸಾಕ್ಷನ್ಸ್ಗಳು ನಡೆಯುತ್ತೆ. ಹೋಟೆಲ್ ಬಿಸ್ನೆಸ್ ಅತಿ ಹೆಚ್ಚು cash transactions ಆಗುವಂಥ, ಜ್ಯುವೆಲ್ರಿ ಶಾಪ್ ಅಂತೂ ಅತಿ ಹೆಚ್ಚು, ಅದು ನಂಬರ್ 1 ಅದು.
mostly jewellery shop ಅನಿಸುತ್ತೆ ಅತಿ ಹೆಚ್ಚು. ಎಸ್ ಎಸ್
ಯಾಕೆಂದರೆ ಪ್ರತಿಯೊಬ್ಬರು ನನ್ನ ಹತ್ರ ಹಣ ಇದ್ದರೆ ಹೋಗಿ ಗೋಲ್ಡ್ ತೊಗೊಂಡ್ಬಿಟ್ರೆ ನನಗೆ ನಾಳೆ ಡಿನೋಟಿಫಿಕೇಷನ್ ಆಗಿದ್ರೆ, ಅದು ಡಿಮಾನಿಟೈಸೇಷನ್ ಆದರೂ ಗೋಲ್ಡನ್ನು ಡಿಮಾನಿಟೈಸೇಷನ್ ಮಾಡೋಕ್ಕಾಗಲ್ಲ ನೋಡಿ. ಹಾಗಾಗಿ ಬಹಳಷ್ಟು ಗೋಲ್ಡ್ ಜ್ಯುವೆಲ್ರಿನಲ್ಲಿ ನಡೆಯುತ್ತೆ. ಇದೆಲ್ಲ ಜಾಗಗಳು ಇಂಥದ್ದು ನಡೆಯುವಂಥದ್ದು. ಇಲ್ಲಿ 2 ಥರ ಜನ ಇರ್ತಾರೆ. ಒಂದು ಸಾಮಾನ್ಯರು ಪಾಪ ತುಂಬ ಜನ ಈಗ ತರಕಾರಿ ಬಿಸ್ನೆಸ್ ಮಾಡೋರು, ಈ ಪಾನ್ ಬೀಡ ಶಾಪ್ಗಳನ್ನು ನಡೆಸ್ಕೊಂಡಿರೋರು, ಇವರೆಲ್ಲ ಕ್ಯಾಶಲ್ಲಿ ಟ್ರಾನ್ಸಾಕ್ಷನ್ಸ್ ಮಾಡೋವಂಥವ್ರು.
ಎಸ್, ಅಲ್ಲ, ಅವ್ರಿಗೇನು ಪಾಪ ತೆರಿಗೆ ವಂಚನೆ ಮಾಡಬೇಕು ಅಂತಿರಲ್ಲ, ಸಣ್ಣ ವ್ಯವಹಾರ ಇರುತ್ತೆ, ಬಂದಿರೋ ದುಡ್ಡನ್ನು ಇಟ್ಕೊಂಡಿರ್ತಾರೆ.
ಹೌದು, ಅವ್ರೇನು ಮಾಡ್ತಾರೆ, ಹಣ ಬಂದಿರುತ್ತೆ ಅವ್ರಿಗೆ, ಆ ಬ್ಯಾಂಕಿಂಗ್ ವ್ಯವಸ್ಥೆ ಕೂಡ ಗೊತ್ತಿರಲ್ಲ. ಎಲ್ಲಿ ಎಷ್ಟೊಂದು ಜನಕ್ಕೆ ಬರೆಯೋದಕ್ಕೆ ಓದೋದಕ್ಕೇ ಬರಲ್ಲ ಅವರು. ಅಂದರೆ ಅವ್ರು ಬಡವರಂತ, ಲೈಕ್ ತರಕಾರಿ ವ್ಯಾಪಾರ ಮಾಡಿ ದಿನಕ್ಕೆ 1 ಲಕ್ಷ ರೂಪಾಯಿ ಟರ್ನ್ ಓವರ್ ಮಾಡೋರಿದ್ದಾರೆ ದಿನಕ್ಕೆ.
ಹ್ಞೂ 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 ಹ್ಞೂ
ಅವ್ರು ಬಡವರ ಅಲ್ಲ. ಬಡವರ ಅಂದರೆ ಯಾರು?
ಆದರೆ ಆ ಪ್ರತಿದಿನ 1 ಲಕ್ಷ ರೂಪಾಯಿ ವ್ಯವಹಾರ ಕ್ಯಾಶ್ನಲ್ಲೇ ಆಗ್ತಿರುತ್ತೆ.
ದುಡ್ಡಿಲ್ಲದೆ ಇರೋರು.
ಮನೆಗೆ ಹಾರ್ಡ್ ಕ್ಯಾಶ್ ತಗೊಂಡೋಗಿ ಇಟ್ಕೋತಾರೆ, ಅದರ ಸೇವಿಂಗ್ಸು ಕೂಡ ಹಾರ್ಡ್ ಕ್ಯಾಶ್ನಲ್ಲೇ ಇರುತ್ತೆ.
ಹೌದು ಹೌದು
ಆ ಹಾರ್ಡ್ ಕ್ಯಾಶ್ ಮೇಲೆ ಎಂಥೆಂಥವ್ರು ಕಣ್ಣಿಟ್ಕೊಂಡು ಕೂತಿರ್ತಾರೆ ಅಂತ.
ಹೌದು ಹೌದು. ಅಲ್ಲೇನಾಗುತ್ತೆ, ದುಡ್ಡು ಜಾಸ್ತಿ ಇದ್ದಾಗ ನೀವೇನು ಮಾಡ್ತೀರಿ, ಬಡ್ಡಿ ವ್ಯವಹಾರಕ್ಕೆ ಕೊಡ್ತೀರಿ. ಅದೇನು 5% 10% ಬಡ್ಡಿಗೆ. ಸೊ ಬಡ್ಡಿ ವ್ಯವಹಾರಕ್ಕೆ ಹೋದಾಗ ನಿಮ್ಮನ್ನು ಅದು ಎಲ್ಲೆಲ್ಲೋ ಎಳ್ಕೊಂಡು ಹೋಗುತ್ತೆ. ಹಾಗಾಗಿ Black Money ಟ್ರಾನ್ಸಾಕ್ಷನ್ಸ್ ಮಾಡೋದ್ರಿಂದ ಅದು ಇಂಟೆನ್ಷನಲ್ ಆಗಿರಬಹುದು, ಅನ್ಇಂಟೆನ್ಷನಲ್ ಆಗಿರಬಹುದು, ನಿಮಗೆ ಆಪತ್ತು ಅನ್ನೋದು ಮಾತ್ರ ಎಸ್ಪೆಷಲಿ ಈ ಜನಗಳಿಗೆ ಅದು ಅವ್ರು ತಿಳ್ಕೋಬೇಕು, ಯಾವ ಥರ ಬಿಸ್ನೆಸ್ ಮಾಡಬೇಕು, ಸರಿಯಾಗಿ ಎಲ್ಲಿಡಬೇಕು.
ಎಸ್, ಆಯ್ತು ಸರ್. ಈಗ ಯಾರೋ ಒಬ್ಬ ಒಂದು ಸಣ್ಣ ವ್ಯಾಪಾರಸ್ಥ, ಆತ ಒಂದು ವರ್ಷದ ಇಡೀ ವರ್ಷದ ಉಳಿಕೆಯಾಗಿ ಒಂದು 5 ಲಕ್ಷ ರೂಪಾಯಿ ಇಟ್ಕೊಂಡಿದ್ದಾನೆ. ಆ 5 ಲಕ್ಷ ಆತ ಬ್ಯಾಂಕಿಗೆ ಹಾಕಿಲ್ಲ, ಕ್ಯಾಶ್ ಮನೇಲಿದೆ. ಅದನ್ನು ಆತ ದುಡಿಸ್ಬೇಕು, ಬಡ್ಡಿ ಕೊಡ್ತಾನೆ. ಬಡ್ಡಿ ಕೊಡುವಾಗ ಆತ ಬಡ್ಡಿ ಸಾಲ ತೆಗೆದುಕೊಂಡವನು ವಾಪಸ್ ಕೊಡ್ತಾನೋ ಇಲ್ಲೋ ಗೊತ್ತಿಲ್ಲ.
ಹೌದು,
How he has to be cautious? ಇವನು ಎಚ್ಚರಿಕೆಯಿಂದ ಇರಬೇಕಾದದ್ದು ಹೆಂಗೆ?
ನಾವೇನು ಹೇಳ್ತೀವಿ ಅಂದರೆ, ಈ 5 ಲಕ್ಷನ ತೊಗೊಂಡು ಹೋಗಿ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಡಿಪಾಸಿಟ್ ಇಡಿ, FD ಇಡಿ.
ಡೆಪಾಸಿಟ್ ಮಾಡಿ. ಎಸ್,
ನೀವು ವರ್ಷಕ್ಕೆ 6% ಆಗುತ್ತೆ. ಇಲ್ಲಿ ನೀವು ತಿಂಗಳಿಗೆ 5% ಸಿಗುತ್ತೆ ಅನ್ನೋದಿದೆಯಲ್ಲ, ಅದನ್ನು ದುರಾಸೆ ಅಂತ ಹೇಳ್ತೀವಿ ನಾವು.
ಓಕೆ ಓಕೆ ಓಕೆ, ಆಯಿತು. ಬಡ್ಡಿ ಬೇಡ, ಸುಮ್ಮನೆ ಗೆಳೆಯ ಸ್ವಲ್ಪ ದಿವಸ ನನಗೇನೋ ಕಷ್ಟ ಇದೆ, ಹಣ ಕೊಡು ಅಂತ ಕೇಳ್ತಾನೆ. 5 ಲಕ್ಷ ಹಾರ್ಡ್ ಕ್ಯಾಶ್ ತೆಗೆದು ಕೊಟ್ಬಿಡ್ಬೇಕು ಅವನಿಗೆ.
ಖಂಡಿತ ಕೊಡಬಾರ್ದು. ಇದನ್ನೇ ನಾವು ಹೇಳ್ತಾ ಇರೋದು. ಈ ಕಾರ್ಯಕ್ರಮದಲ್ಲಿ ಏನು ಹೇಳ್ತಾ ಇದ್ದೀವಿ ಅಂದರೆ, ನೀವು ಬ್ಯಾಂಕಿಂಗ್ ವ್ಯವಸ್ಥೆಗೆ ಬನ್ನಿ, ಬ್ಯಾಂಕಲ್ಲಿ ದುಡ್ಡಿಡಿ. ನಿಮ್ಗೆ 5 ಲಕ್ಷ ಸಂಪಾದನೆ ಮಾಡಿದ್ರಿ ಅಂದ ತಕ್ಷಣ ನಿಮ್ಗೆ 5 ಲಕ್ಷಕ್ಕೆ ಯಾರೂ tax ಹಾಕಲ್ಲ. ನೀವು ಬ್ಯಾಂಕಲ್ಲಿ 5 ಲಕ್ಷ ಡಿಪಾಸಿಟ್ ಮಾಡಿದ ತಕ್ಷಣ ಯಾರೂ tax ಹಾಕಲ್ಲ ನಿಮಗೆ.
Okay,
ನೀವು ವರ್ಷದಲ್ಲಿ ಇನ್ಕಮ್ ಏನು, ಎಕ್ಸ್ಪೆನ್ಸ್ ಏನು, ಉಳಿದಿದ್ದ ಪ್ರಾಫಿಟ್ಗೆ ಮಾತ್ರ ಇನ್ಕಮ್ ಆಗಿರಬೇಕದು. ಅದು revenue ಬೇರೆ, ಇನ್ಕಮ್ ಬೇರೆ.
yes yes
ಅಂದರೆ ನೀವು ಮಾಡೋ ವ್ಯವಹಾರ ಬೇರೆ, ಟರ್ನ್ ಓವರ್ ಬೇರೆ. ಈಗ 1 ಲಕ್ಷ ನೀವು ಮಾಡಿದ್ರೆ ಅದನ್ನು ತೊಗೊಂಡು ಬಂದಿದ್ದ ಕಾಸ್ಟ್ ನಿಮಗಿರುತ್ತೆ. ಹಾಗಾಗಿ ಅದನ್ನೆಲ್ಲ ವ್ಯವಹಾರ ಮಾಡಿದಾಗ ಹೊಸ ಕಂಪ್ನಿಗಳು ಮಾಡಿದ್ರೆ ಯಾರಾದರೂ ಒಬ್ರು ಇಟ್ಕೊಳ್ಳಿ, ಒಬ್ಬ ಅಕೌಂಟೆಂಟ್ ಇಟ್ಕೊಳ್ಳಿ. ಮಕ್ಕಳೆಲ್ಲ ಓದಿರ್ತಾರೆ, ಈಗೆಲ್ಲ ನಿಮಗೆ ವಯಸ್ಸಾದವ್ರು ಓದಿಲ್ಲದೆ ಇರಬಹುದು. ಅಲ್ಲಿ ಮಕ್ಕಳನ್ನೆಲ್ಲ ಕಾನ್ವೆಂಟ್ ಕಳಿಸ್ತಾರೆ ಅವರು, ತರಕಾರಿ ಮಾಡೋರು ಕೂಡ. ಮಕ್ಕಳಿಗೆಲ್ಲ ಗೊತ್ತು, ಆ್ಯಪ್ ಯೂಸ್ ಮಾಡೋಕ್ಕೆ ಬರುತ್ತೆ, ಲೇಟೆಸ್ಟ್ ಫ್ಯಾಷನ್ ಮಾಡ್ಲಿಕ್ಕೆ ಬರುತ್ತೆ. ಅವ್ರಿಗೊಂದು ಅಕೌಂಟ್ಸ್ ಇಟ್ಕೊಂಡು ಒಂದು ಅಕೌಂಟೆಂಟ್ ಮಾಡಿ ಅದನ್ನು ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಬರೋಕ್ಕಾಗಲ್ವ ಅಂದರೆ ಖಂಡಿತ ಬರೋಕ್ಕೆ ಸಾಧ್ಯ. ಅದಕ್ಕೆ ಅವ್ರು ಮನಸ್ಸು ಮಾಡಬೇಕಷ್ಟೇ. ಈ 5% ಇಂಟ್ರೆಸ್ಟ್ ಇದೆಯಲ್ಲ ಸರ್, ನೀವೇನು ಹೇಳಿದ್ರಿ, ಅದರಿಂದ ಬರ್ತಾ ಇಲ್ಲ ಆಚೆಗೆ ಜನ.
yes.
ಇದನ್ನು ದುರುಪಯೋಗ ಪಡಿಸ್ಕೊಳ್ಳೋರು ತುಂಬ ಜನ ಇದ್ದಾರೆ.
So your suggestion is, ಯಾರೋ ಅಕಸ್ಮಾತ್ ನೀವೇನೋ ವ್ಯವಹಾರ ಮಾಡಬೇಕು ಅಂದರೆ ಇರೋ ದುಡ್ಡನ್ನು ಬ್ಯಾಂಕಿಗೆ ಹಾಕೊಳ್ಳಿ, ಚೆಕ್ ಮೂಲಕ ಹಣವನ್ನು ಸಂದಾಯ ಮಾಡಿ ಅಂತ. ನಾಳೆ ಮೋಸ ಆದರೆ ಆ ಚೆಕ್ಕಿನ ಮೂಲಕ ಕೊಟ್ಟಿದ್ದಕ್ಕೊಂದು ದಾಖಲೆ ಆದರೂ ಇರುತ್ತೆ ನಿಮಗೆ.
ಹೌದು ಹೌದು, ಖಂಡಿತ ಹೌದು, ಖಂಡಿತ ಹೌದು,
That is how ಈ ರೀತಿಯಾದಂಥ ವ್ಯವಹಾರಗಳನ್ನು ಮಾಡಬೇಕು. ಸೊ ಬೇಸಿಕಲಿ ಬ್ಯಾಂಕಿಂಗ್ ಸಿಸ್ಟಮ್ಗಳಿಗೆ ಎಲ್ಲರೂ ಒಗ್ಗಿಕೊಂಡು ಬಿಟ್ಟರೆ ಈ ಮೋಸಗಳಿಂದ ನಮ್ಮನ್ನು ನಾವು ಬಚಾವ್ ಮಾಡ್ಕೋಬಹುದು ಅಂತ.
ಹೌದು, ಅಂದರೆ ನೀವು ಅರ್ನ್ ಮಾಡಿದ ತಕ್ಷಣ ನಿಮ್ಗೆ ಅದೊಂದು tax ಬಂದ್ಬಿಡುತ್ತೆ ಅಂತ ತಿಳ್ಕೊಬಾರ್ದು.
ಹ್ಞೂ ಹ್ಞೂ
ಅದನ್ನು ಸರಿಯಾಗಿ ಅಕೌಂಟ್ ಮಾಡಿದ್ರೆ ನಿಮಗೆ ಬಂದಿರೋ ಲಾಭಕ್ಕೆ ಮಾತ್ರ ನಾವು tax ಕಟ್ಟೋದು.
ಓಕೆ.
ಅದು ಕಟ್ಟಿದ್ರೆ ಸಂತೋಷ ಪಡ್ಬೇಕು.
ಸೊ
ಇವತ್ತು ಯಾರು ನಾವೇನಾದರೂ tax ಕಟ್ಟಿದ್ರೆ ದೇಶಕ್ಕೆ, ನನ್ನಿಂದ ದೇಶಕ್ಕೆ ಉಪಯೋಗ ಆಗ್ತಾ ಇದೆ ಅನ್ನೋದೊಂದು ಆ ಸಂತೋಷ ಪಡ್ಬೇಕು ನಾವು.
ಎಸ್ ಸರ್, ಇದರಲ್ಲಿ ಸರ್ಕಾರದ ಪಾತ್ರ ಕೂಡ ಇರುತ್ತೆ.
ಖಂಡಿತ ಹೌದು ಸರ್. ಇನ್ಫ್ಯಾಕ್ಟ್ ಸರ್ಕಾರದ ಪಾತ್ರ ತುಂಬ ದೊಡ್ಡದು ಇದರಲ್ಲಿ. ಯಾಕೆಂದರೆ ಎರಡು ಥರದ ಕೆಲಸ ಸರ್ಕಾರ ಮಾಡುತ್ತೆ. ಈಗ ಆಲ್ರೆಡಿ ನೋಡ್ತಾ ಇದ್ದೀವಿ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಂತ ಹೇಳಿ, AML ಅಂತ ಇದೆ, ಆ್ಯಂಟಿ ಮನಿ ಲಾಂಡ್ರಿಂಗ್ ಅಂತ. ಏನಾಗುತ್ತೆ, ಈ ಕಪ್ಪು ಹಣ ನಾವು ಅಂದ್ಕೊಳ್ತೀವಿ ನಾನು ಬರೀ tax ಸೇವ್ ಮಾಡ್ತಿದ್ದೀನಿ ಅಂತ, ಇದು ಇಡೀ ದೇಶದ ಭದ್ರತೆಗೆ ಸವಾಲಾಗುವಂಥ ವಿಷಯ. ಈಗ ನೀವು ನೋಡ್ತೀರಾ ಈ ಟೆರರಿಸ್ಟ್ ಮನಿ ಎಲ್ಲ ಹೇಗೆ ಬರುತ್ತೆ ಅಂತ ಹೇಳಿ, ಅವರು ಬೇರೆ ಕಡೆಯಿಂದ ಈ ಥರ ಬ್ಲ್ಯಾಕ್ ಮನಿನಲ್ಲೇ ಮಾಡುವಂಥದ್ದು. ಬ್ಲ್ಯಾಕ್ ಮನಿಯಿಂದ ಇನ್ನೊಂದು ಆಗುವಂಥ ದೊಡ್ಡ ಆಘಾತ ದೇಶಗಳಿಗೆ, ಬರೀ ಈ ನಮ್ಮ ದೇಶ ಅಲ್ಲ, ಎಲ್ಲ ದೇಶಗಳಿಗೂ ಕೂಡ. ನೀವು ಹವಾಲ ಅಂತ ಒಂದು ಕೇಳಿರ್ತೀರಿ.
ಎಸ್,
ಈ ಹವಾಲ ಅನ್ನೋ ವ್ಯವಸ್ಥೆ ಏನಿದೆ, ಇದು ಕ್ಯಾಶ್ ಟ್ರಾನ್ಸಾಕ್ಷನ್ ವ್ಯವಸ್ಥೆ, ಇದು ಬ್ಲ್ಯಾಕ್ ಮನಿ ಕಂಪ್ಲೀಟ್ಲಿ. <laughs> ಸೊ ಅವ್ರು ಯಾವುದೋ ಒಂದು ಕೋಡ್ ಹೇಳ್ತಾರೆ, ಇವ್ರು ಯಾವುದೋ ಒಂದು ಕೋಡ್ ಹೇಳ್ತಾರೆ.
ಅದರ ಜೊತೆಗೆ ಒಂದು ದೇಶದಲ್ಲಿ tax ಎಫಿಷಿಯನ್ಸಿ ಯಾವಾಗ ಬರುತ್ತೆ ಅಂದರೆ tax ಕಡಿಮೆ ಇರಬೇಕು.
ಹೌದು. ಸೊ
ಜಾಸ್ತಿ ಗಳಿಸೋರಿಗೆ 30% ತನಕ tax ಕಟ್ಟು ಅಂದ್ಬಿಟ್ರೆ Black Money ಹುಟ್ಕೊಂಡೇ ಹುಟ್ಕೊಳ್ಳುತ್ತೆ.
ಹೌದು ಹೌದು, ಸರ್ಕಾರ ಎರಡು ಕೆಲಸ ಮಾಡಬೇಕಾಗತ್ತೆ. ಒಂದು, ಇದನ್ನು ಕಂಟ್ರೋಲ್ ಮಾಡೋವಂಥದ್ದು. ಯಾರು ಇದನ್ನು ಶೇಖರಣೆ ಇಟ್ಕೊಂಡು, ಈಗ ದೊಡ್ಡ ದೊಡ್ಡ ಪೊಲಿಟಿಷಿಯನ್ಸ್ ಇರ್ಬೋದು, ಸೆಲೆಬ್ರಿಟೀಸ್ ಇರ್ಬೋದು, ಬಹಳಷ್ಟು ಥರದ tax ರೈಡ್ಸ್ಗಳಾಗುತ್ತೆ. ಆ ರೈಡ್ಸ್ಗಳು ಮಾಡಿ ಅವರಿಗೆ ಅದರದ್ದು ಮನವರಿಕೆ ಮಾಡಬೇಕು.
Yes,
ನನ್ನ ಪ್ರಕಾರ ಸರ್ಕಾರ ಬರೀ ರೈಡ್ ಮಾಡಿದ್ರೆ ಪ್ರಯೋಜನ ಇಲ್ಲ, ಕೂತು ಅವ್ರಿಗೆ ಗೊತ್ತು ಯಾರು ಯಾರ ಹತ್ರ ದುಡ್ಡಿದೆ ಅನ್ನೋದು income tax ಡಿಪಾರ್ಟ್ಮೆಂಟಿಗೆ ಗೊತ್ತು. ಒಂದು ಮನವರಿಕೆ ಮಾಡಿ ಅವ್ರಿಗೊಂದು tax ಲೆವೆಲ್ನ ಕಡಿಮೆ ಮಾಡಿ ಒಂದು ಸ್ಪೆಷಲ್ ಇದು ಕೊಡಬೇಕು. ಯಾಕಂದರೆ ಯಾವತ್ತೋ ಒಂದು ದಿನ ನಾನು ಇವತ್ತು ಸ್ಟಾರ್ ಆಗಿ ನನಗೇನೋ ಒಂದಿಷ್ಟು ಕೋಟಿ ಬಂದುಬಿಟ್ಟಿದೆ ಅಂದರೆ ನನಗೆ ಅನಿಸುತ್ತೆ ಇಷ್ಟು ಕೋಟಿ ಹೋಗ್ತಾ ಇದೆಯಲ್ಲ, ನಾನು ಏನಾದ್ರು tax ಕಟ್ಟಬೇಕು ಅನ್ನೋದ್ರೆ ಅದನ್ನು ಮನವರಿಕೆ ಮಾಡಬೇಕು. ಯಾಕಂದರೆ ಎಲ್ಲರೂ ಮನುಷ್ಯರು, ನಾವೆಲ್ಲ ನಾವು ಅರ್ಥ ಮಾಡ್ಕೊಳ್ತೀವಿ.
exactly. Yes,
ಒಂದು, ಆ tax ರೈಡ್ ಮಾಡಿ ಕಡಿಮೆ ಮಾಡಬೇಕು ಅದನ್ನು ಯೂಸ್ ಮಾಡೋದು. ಇನ್ನೊಂದು, tax ರೇಟ್ಸ್ ಕೂಡ ಕಡಿಮೆ ಮಾಡಬೇಕು. ಈ ಸರ್ಕಾರ tax ರೇಟ್ ಕಡಿಮೆ ಮಾಡಬೇಕಂದ್ರೆ ಏನಾಗಬೇಕಂದ್ರೆ ಜನ ಕಟ್ಟೋರು ಜಾಸ್ತಿ ಬೇಕು.
okay,
ಈ ಎರಡೂ ಥರದಲ್ಲಿ ಆಗಬೇಕು.
exactly.
ನನಗೊಂದು 10%, ಹಾಂ, ಈಗ 30% tax, ಹೌದು
Income tax ಕಟ್ಟುವಂಥವ್ರು ನಮ್ಮ ದೇಶದಲ್ಲಿ 4% ಜನ, 4% ಜನ ಮಾತ್ರ tax ಕಟ್ತಾರೆ ಅಂತ income tax ಕಟ್ಟೋರು.
ಹೌದು ಸರ್, 4% ಕಟ್ಟೋರು, 6% IT returns file ಮಾಡುವಂಥವ್ರು 6% ನಮ್ಮ ದೇಶದಲ್ಲಿ.
ಓಕೆ,
ಆದರೆ ಕಟ್ಟೋರು 4%. 130 ಕೋಟಿ ಪಾಪ್ಯುಲೇಷನ್ನಲ್ಲಿ ಕಟ್ತಾ ಇರೋದು ಬರೀ 4 ಕೋಟಿ ಜನ.
ಎಸ್. ಆದರೂ tax ಸ್ಲ್ಯಾಬ್ ಜಾಸ್ತಿ ಆಯಿತು ಅಂತ ಇಡೀ ದೇಶ ಟೆನ್ಷನ್ ಮಾಡ್ಕೊಳ್ಳುತ್ತೆ.
ಜೊತೆಗೆ ಇನ್ನೊಂದು ಸಣ್ಣ ವಿಷಯ ಹೇಳ್ಬಿಡ್ತೀನಿ. ಇದರ ಜೊತೆಗೆ ಏನು ಬೇಕಂತಂತಂದರೆ ಸಿಂಪಲ್ ಆಗಬೇಕು. ಈಗ ತರಕಾರಿ ಮಾರೋರಿಗೆ tax ಕಟ್ಟು ಅಂದರೆ ಅವ್ರಿಗೆ 28 ಫಾರ್ಮ್ ಫಿಲಪ್ ಮಾಡೋದ್ರೆ ಒಂದು ಇನ್ಶೂರೆನ್ಸ್ ಫಾರ್ಮ್ ಫಿಲ್ ಮಾಡೋಕ್ಕೆ ಬರಲ್ಲ ಅವ್ರಿಗೆ, ಬ್ಯಾಂಕಲ್ಲಿ ಡಿಪಾಸಿಟ್ ಫಿಲ್ ಮಾಡೋದಕ್ಕೆ ಬರಲ್ಲ ಅವ್ರಿಗೆ.
Yes
ಅವ್ರು ನೀವು tax ಫೈಲ್ ಮಾಡಿ ಅಂದರೆ ಹೆದರು ಬಿಡ್ತಾರೆ ಅವರು. ಅವ್ರಿಗೆ ಏನಿಲ್ಲ, ನೀವು ಮಾಡಿ ಟ್ರಾನ್ಸಾಕ್ಷನ್, ನಿಮ್ಮ tax ನಾವು ತೊಗೊಂಡಾಯ್ತು ಅನ್ನೋಷ್ಟು ಸುಲಭ ಆಗ್ಬಿಡ್ಬೇಕು.
yes yes,
ಆ ಖುಷಿಯಾಗಿ ಕಟ್ಟೋ ಥರ ಆಗಬೇಕು.
exactly.
ಒಂದು, ಅವರ tax ರೇಟ್ ಕಡಿಮೆ ಮಾಡಬೇಕು. 10%ಗಿಂತ ಯಾವುದೇ ಡೆವಲಪ್ಡ್ ಕಂಟ್ರೀಸಲ್ಲಿ tax ಸ್ಲ್ಯಾಬ್ ಇಲ್ಲ ಸರ್. ಸಿಂಗಾಪುರಲ್ಲಿ ಇವತ್ತು ಹೈಯೆಸ್ಟ್ tax ಸ್ಲ್ಯಾಬ್ ಅದೇ 10% ಅಷ್ಟೇ. ಅದು ಏನು 1 ಮಿಲಿಯನ್ ಸಿಂಗಾಪುರ್ ಡಾಲರ್ಸ್ ಇರೋರು ಕೂಡ ಬರೀ 10%.
10% ಮಾತ್ರ. Black money ರಿಲೇಟೆಡ್ ಫ್ರಾಡ್ಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಸ್ವತಃ ನಿವೃತ್ತ ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಅವರ ಜೊತೆ ಮೋಹನ್ ಅವರು ಮಾತಾಡಿದ್ದಾರೆ. ಬನ್ನಿ, ಸಂತೋಷ್ ಹೆಗ್ಡೆ ಅವರು ಏನು ಹೇಳಿದ್ದಾರೆ ಕೇಳೋಣ.
ಸರ್ ನಮಸ್ಕಾರ ಕಾರ್ಯಕ್ರಮಕ್ಕೆ. ಸರ್, ಈಗ ನಾವು ಮೋಸಕ್ಕೆ ಹೇಳಿ ಗುಡ್ ಬೈ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, say no to getting cheated ಅಂತ ಹೇಳಿ. ಇದರಲ್ಲಿ 12 ಎಪಿಸೋಡ್ಗಳಲ್ಲಿ 12 ಥರದ ಮೋಸಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ, ವಂಚನೆಗಳ ಬಗ್ಗೆ. ಇದರ ಅಗತ್ಯತೆ ಇವತ್ತಿನ ಸಮಾಜಕ್ಕೆ ನಿಮ್ಮ ಪ್ರಕಾರ ಹೇಗೆ ಇದೆ ಅಂತ ನೀವು ಹೇಳಿಸ್ತೀರಾ ಸರ್?
ಬಹಳಷ್ಟಿದೆ. ಅದು ಇವತ್ತಿನ ಆರ್ಥಿಕ ಹಿನ್ನೆಲೆಯಲ್ಲಿ, ಇವತ್ತಿನ ಸಾಮಾಜಿಕ ಪರಿಸ್ಥಿತಿಯಲ್ಲಿ ಈ ಒಂದು ನಿಮ್ಮ ಕಾರ್ಯಕ್ರಮ ಸಫಲ ಆದರೆ ನಿಮ್ಮ ಕಾಂಟ್ರಿಬ್ಯೂಷನ್ ಈ ಸೋಷಿಯಲ್ ಡೆವಲಪ್ಮೆಂಟ್ಗೆ ಭಾಳಷ್ಟಿರ್ತದೆ ಅನ್ನೋದು ನನ್ನ ಅನಿಸಿಕೆ. ಇವತ್ತೇನಾಗ್ತಾ ಇದೆ ಅಂದರೆ, ವೈಯಕ್ತಿಕ ಮೋಸಗಳು ಮಾತ್ರ ಅಲ್ಲ, ಸಾಮಾಜಿಕ ಮೋಸಗಳು ಕೂಡ ಭಾಳಷ್ಟು ಜಾಸ್ತಿ ಆಗಿದೆ. ನಾವು ಪ್ರಜಾಪ್ರಭುತ್ವವನ್ನು, ರಾಜನೀತಿಯನ್ನು ಪಡ್ಕೊಂಡ್ವಿ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ಜವಾಬ್ದಾರಿ ಭಾಳಷ್ಟಿದೆ. ಆಡಳಿತೆಯಲ್ಲಿ ಆಗುವಂಥ ಖರ್ಚಿಗೆ ಪ್ರಜೆಗಳೇ ತಮ್ಮ ಕಾಂಟ್ರಿಬ್ಯೂಷನ್ ತೆರಿಗೆ ಮೂಲಕ ಕೊಟ್ಟರೆ ಆವಾಗ ಆರ್ಥಿಕ ಪರಿಸ್ಥಿತಿ ಕೂಡ ಪರಿಸ್ಥಿತಿಯಲ್ಲಿ ಸುಧಾರಣೆ ಬರ್ತದೆ ಅನ್ನೋದು ನನ್ನ ವಿಚಾರ. ನಾವು ನಮ್ಮ ಸ್ವಂತ ಲಾಭಕ್ಕಾಗಿ ಹಲವಾರು ಸಲ ದುರಾಸೆಗೆ ಒಳಗಾಗ್ತೇವೆ. ಹೌದು, ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನು ಇನ್ನೊರ ಜೊತೆ ಹಂಚಿಕೊಳ್ಳುವುದು ಸ್ವಲ್ಪ ಕಷ್ಟದ ವಿಚಾರ. ಆದರೆ ಒಬ್ಬ ಜವಾಬ್ದಾರಿಯುತ ಪ್ರಜೆಗೆ ಅಷ್ಟೊಂದು ಕಷ್ಟ ಆಗಲ್ಲ. ಆತನಿಗೆ ತನ್ನ ಜವಾಬ್ದಾರಿ ಬಗ್ಗೆ ಮಾಹಿತಿ ಇರ್ತದೆ. ಆ ಒಂದು ಭಾವನೆ ಪ್ರತಿಯೊಬ್ಬರಲ್ಲೂ ಇರಬೇಕು. ಸಂಪಾದನೆ ಮಾಡಬೇಕು, ಎಲ್ಲರೂ ಶ್ರೀಮಂತರಾಗಬೇಕು ಅನ್ನೋದ್ರಲ್ಲಿ ಏನು ತಪ್ಪಿಲ್ಲ. ಆದರೆ ಕಾನೂನು ಚೌಕಟ್ಟಲ್ಲಿ ಈ ಸಂಪಾದನೆಯನ್ನು ಪಡಿಬೇಕನ್ನೋದು ನನ್ನ ವಿಚಾರ. ಆ ನಿಟ್ಟಿನಲ್ಲಿ ಕಾನೂನಿನಲ್ಲಿ ನಮ್ಮ ಜವಾಬ್ದಾರಿ ಒಂದು ತೆರಿಗೆ ಕಟ್ಟುವುದು, ಅದರಲ್ಲಿ ಮೋಸ ಮಾಡುವುದು ಭಾಳ ದೊಡ್ಡ ಅಪರಾಧ ಅಂತ ನಾನು ತಿಳ್ಕೊಂಡಿದ್ದೇನೆ. ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಕಟ್ಟುವಂಥ ತೆರಿಗೆ ಅಷ್ಟೊಂದು ದೊಡ್ಡ ಮೊತ್ತ ಅಲ್ಲ, 30-32% ಇರ್ಬೋದು. ಅದನ್ನು ನಮ್ಮ ಕಾಂಟ್ರಿಬ್ಯೂಷನ್ ಆಗಿ, ನಮ್ಮ ಒಂದು ತೆರಿಗೆ ಜವಾಬ್ದಾರಿಯಾಗಿ ನಾವು ಕಟ್ಟಲೇಬೇಕು. ಇದರಲ್ಲಿ ಮೋಸ ಮಾಡಬಾರ್ದು ಅನ್ನೋದು ನನ್ನ ವಿಚಾರ. ಎಲ್ಲ ಥರದ ಮೋಸಗಳಿಗೂ ಕಡಿವಾಣ ಹಾಕಬೇಕು. ಆದರೆ ಸರ್ಕಾರಕ್ಕೆ ಸೇರುವಂಥ ಕೆಲವು ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರ ಕೊಡುವ ಶಕ್ತಿ ನಮ್ಮಲ್ಲಿದೆ, ಅದನ್ನು ನಾವು ಪೂರೈಸಬೇಕು.
ಸರ್, ಸಾಮಾನ್ಯವಾಗಿ ಜನಗಳು ದುಡ್ಡು ಕಟ್ಟಬೇಕಾದ್ರೆ ಈ ಥರ ಯೋಚನೆ ಮಾಡ್ತಾರೆ, ಈಗ ನಾನು ಇಷ್ಟು ಕಷ್ಟಪಟ್ಟೆ, ಈ ವ್ಯವಸ್ಥೆ ಯಾವ ಥರ ಆಗುತ್ತೆ ಸರ್? ಈಗ ನಾನು ಯಾವುದೋ ಒಂದು ಜಮೀನು ತಗೊಂಡೆ, ಈ ಸರ್ಕ್ಯುಲೇಷನ್ ಈ ಥರ ಈ ಹಣದಿಂದ ಹಣಕ್ಕೆ ಸರ್ಕ್ಯುಲೇಷನ್ ಆಗಿ ಒಂದು ವಿಷಯ ಸರ್ಕಲ್ ಬಗ್ಗೆ ತಾವು ಮಾತಾಡ್ತಿದ್ರಿ ನಾನು ನಿಮ್ಮ ಜೊತೆ ಮಾತಾಡುವಾಗ, ಅದು ಹೇಗಾಗುತ್ತೆ ಈ ವ್ಯವಸ್ಥೆ ಅನ್ನೋದನ್ನು ಒಂಚೂರು ವಿವರಿಸ್ತೀರಾ ಸರ್?
ನೋಡಿ, ಕಾನೂನಿನಲ್ಲಿ ಮೋಸ ಮಾಡಿ ಶೇಖರಿಸಿ ಇಟ್ಟಂಥ ಹಣ ನಾವು ಕಪ್ಪು ಹಣ ಅಂತೇವೆ, Black Money ಅಂದರೆ ಅದಕ್ಕೆ ನಾವು ತೆರಿಗೆ ಕಟ್ಟಲ್ಲ. ತೆರಿಗೆ ಕಟ್ಟದೇ ಇದ್ದಂಥ ಹಣವನ್ನು ಇತರ ಹಣದಂಗೆ ಖರ್ಚು ಮಾಡೋಕ್ಕಾಗಲ್ಲ. ಯಾಕಂದರೆ ಅದು ಖರ್ಚು ಮಾಡಿದಾಗ ಮತ್ತೆ ಅಧಿಕಾರಿಗಳು ಕೇಳ್ಬೋದು ಎಲ್ಲಿಂದ ಬಂತು ಅನ್ನೋ ವಿಚಾರ, ಮತ್ತು ಅದೊಂದು ಕಾನೂನಿನ ಹಿನ್ನೆಲೆಯಲ್ಲಿ ತಪ್ಪಾಗ್ತದೆ, ಜೈಲಿಗೆ ಹೋಗುವಂಥ ಸಂದರ್ಭಗಳು ಕೂಡ ಬರ್ತದೆ. ಅದರಿಂದಾಗಿ ಇದನ್ನು ಮನೆಯಲ್ಲೇ ಇಟ್ಕೊಂಡಿರ್ತೇವೆ, ಇದಕ್ಕೆ ಖರ್ಚು ಮಾಡೋಕ್ಕೆ ಸಂದರ್ಭಗಳು ಭಾಳ ಕಮ್ಮಿ ಬರ್ತದೆ. ಆದರೆ ಇದನ್ನು ಖರ್ಚು ಮಾಡೋ ಪ್ರಯತ್ನ ಮಾಡಿದಾಗ ಹಣದ ಉಬ್ಬರ ಆಗ್ತದೆ, Inflation ಅಂತೇವೆ ನಾವು. ಉದಾಹರಣೆಗೆ ಒಂದು ಜಮೀನು ಮಾರಾಟಕ್ಕಿದೆ, ಅದರ ಬೆಲೆ 1 ಲಕ್ಷ ಅಂತ ಹೇಳಿ, ಅದನ್ನು 1 ಲಕ್ಷಕ್ಕೆ ಖರೀದಿ ಮಾಡುವವರು ಭಾಳಷ್ಟು ಜನ ಇದ್ದಾರೆ. ಆದರೆ ಅವ್ರ ಹತ್ರ ಕಪ್ಪು ಹಣ ಇಲ್ಲ. ಕಪ್ಪು ಹಣ ಇದ್ದವನು ಹೇಳ್ತಾನೆ, ನಾನು 1.5 ಲಕ್ಷ ಕೊಡ್ತೇನೆ, ನಾನು ಕೊಡು ಅಂತಾನೆ. ಆವಾಗ ಆ ಜಮೀನು ಮಾಲೀಕ ಅದಕ್ಕೆ ಮೋಸ ಹೋಗ್ತಾನೆ, ಅವನು ಒಪ್ಕೊಳ್ತಾನೆ, 1 ಲಕ್ಷ ಚೆಕ್ಕಲ್ಲಿ ಕೊಡಿ, ಇನ್ನೊಂದು 50,000 ಕ್ಯಾಶಲ್ಲಿ ಕೊಡಿ ಅಂತಾನೆ. ಆದರೆ ಊರಿಗೆಲ್ಲ ಗೊತ್ತಾಗ್ತದೆ ಇದು 1.5 ಲಕ್ಷ ಜಮೀನು ಅಂತ ಗೊತ್ತಾಗ್ತದೆ. ಮುಂದೆ ಇದೇ ರೀತಿ ಜಮೀನು ಮಾರಾಟಕ್ಕಿದ್ರೆ ಅದರ ಬೆಲೆ 1.5 ಲಕ್ಷದಲ್ಲಿ ಶುರು ಆಗ್ತದೆ. ಆ 50,000 ಅದು Inflation ಅಂತ ನಾವು ಹೇಳಬೇಕಾಗ್ತದೆ. ಅದು ಮಾರ್ಕೆಟ್ ಪ್ರೈಸ್ ಅಲ್ಲ, ಇದು ಕಪ್ಪು ಹಣದ ಚಲಾವಣೆಗಾಗಿ ಒಂದು ರೀತಿಯಲ್ಲಿ ನಾವು ಇನ್ಫ್ಲೇಷನ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದೇವೆ. ಮತ್ತೆ ಅದು 1.5 ಲಕ್ಷನೇ ಆಗ್ತದೆ. ಮುಂದೆ ಅದೇ ಜಮೀನು ತಿರ್ಗಾ ಮಾರಾಟಕ್ಕೆ ಹೋಗುವಾಗ ಇನ್ನೊಬ್ಬ 2.5 ಲಕ್ಷ ಕೊಡ್ಬೋದು, 2 ಲಕ್ಷ ಜಮೀನು ಆವಾಗ 2.5 ಲಕ್ಷ ಕೊಡ್ಬೋದು. ಆದ್ದರಿಂದ ಈ ಹಣದ ಉಬ್ಬರದಿಂದ ಇತರ ವ್ಯಕ್ತಿಗಳಿಗೂ ಮಾತ್ರ ಅಲ್ಲ, ನಿಮಗೂ ಕೂಡ ಮುಂದಕ್ಕೆ ಇದರಲ್ಲಿ ಕಂಟಕ ಬಂದೇ ಬರ್ತದೆ. ಇದು ಭಾಳ Inflation ಅನ್ನೋದು ಭಾಳ ದೊಡ್ಡ ಪ್ರಾಬ್ಲಮ್. ಮತ್ತು ರೂಪಾಯಿಯ ಬೆಲೆ ಕಮ್ಮಿ ಆಗ್ತದೆ. ಎಲ್ಲಿ 1 ರೂಪಾಯಿಗೆ ಏನೊಂದು ಖರೀದಿ ಮಾಡ್ಬೋದಿತ್ತು, ಮತ್ತು ತದನಂತರ 5 ರೂಪಾಯಿ ಆಗ್ಬೋದು, 10 ರೂಪಾಯಿ ಕೂಡ ಆಗ್ಬೋದು ಅನ್ನೋದು ನನ್ನ ಅನಿಸಿಕೆ. ಉದಾಹರಣೆಗೆ ನಾನು ಹೇಳ್ತೇನೆ, ನನ್ನ ತಂದೆಯವರು ಮೊದಲನೇ ಸಲ ಒಂದು ಗಾಡಿ ಖರೀದಿ ಮಾಡಿದಾಗ 5,000 ರೂಪಾಯಿಗೆ ಹೊಸ ಗಾಡಿ ಖರೀದಿ ಮಾಡಿದರು. ಅದೇ ಮೇಕು ಇವತ್ತು 5 ಲಕ್ಷ. ಅಂದರೆ ಹಣದ ಉಬ್ಬರ ಯಾವ ಮಟ್ಟಕ್ಕೆ ಹೋಗಿದೆ, ಆ ರೂಪಾಯಿ ಬೆಲೆ ಯಾವ ಮಟ್ಟಕ್ಕೆ ಇಳಿದಿದೆ ಅನ್ನೋದನ್ನು ನಾವು ಯೋಚನೆ ಮಾಡಿದರೆ ನಮ್ಗೆ ಅರ್ಥ ಆಗ್ತದೆ ಇದರಲ್ಲಿ ನಮ್ಮ ಕಾಂಟ್ರಿಬ್ಯೂಷನ್ ಕೂಡ ಇದೆಯೇ ಇಲ್ವೋ ಅನ್ನೋದು. ಇದರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗ್ತದೆ. ದೇಶದ ಮೇಲೆ ಪ್ರೇಮ ಇದ್ದರೆ, ಸಾಮಾಜಿಕ ಜವಾಬ್ದಾರಿ ಇದ್ದರೆ ಈ ಮೋಸಕ್ಕೆ ಕೈ ಹಾಕಬೇಡಿ.
Thank you very sir. ತುಂಬ ಬಹಳ ಅದ್ಭುತವಾದ ವಿಷಯ ಹೇಳಿದ್ರಿ. ಇದನ್ನು ಎಕನಾಮಿಸ್ಟಾಗಿ ಕೂಡ ನಾನು ಯೋಚನೆ ಮಾಡಿರಲಿಲ್ಲ. ಈ ಇನ್ಫ್ಲೇಷನ್ಗೆ Black Money ಯಾವ ಥರ ಎಫೆಕ್ಟ್ ಮಾಡುತ್ತೆ ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳಿದ್ರಿ. Thank you very much sir for speaking to us to Suvarna News. ಎಲ್ಲ ಸುವರ್ಣ ನ್ಯೂಸ್ ನೋಡೋರಿಗೆ, ಈ ಕ್ಯಾಂಪೈನ್ನಲ್ಲಿ ಪಾಲ್ಗೊಂಡಿರೋರಿಗೆ ತಾವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಪ್ರಜಾಪ್ರಭುತ್ವದಲ್ಲಿ ಪ್ರಜೆಯ ಜವಾಬ್ದಾರಿ ಭಾಳಷ್ಟಿದೆ. ಪ್ರಜಾಪ್ರಭುತ್ವಕ್ಕೆ ಮಿಗಿಲಾದಂಥ ರಾಜನೀತಿ ಇನ್ಯಾವುದೂ ಕೂಡ ಇಲ್ಲ. ಹೌದು, ಕೆಲವು ನ್ಯೂನತೆಗಳಿವೆ, ಅದು ವ್ಯಕ್ತಿಗಳ ಕಾರಣದಿಂದ, ಆ ಒಂದು ಸಾಮಾಜಿಕ ಪದ್ಧತಿಯಿಂದ ಅಲ್ಲ. ಪ್ರಜಾಪ್ರಭುತ್ವದಷ್ಟು ಉತ್ತಮವಾದ ರಾಜನೀತಿ ಇನ್ಯಾವುದೂ ಇಲ್ಲ. ಆ ಪ್ರಜಾಪ್ರಭುತ್ವವನ್ನು ಮುಂದುವರಿಸ್ಕೊಂಡು ಹೋಗಬೇಕಾದ್ರೆ ನಮ್ಮ ಹಲವಾರು ಜವಾಬ್ದಾರಿಗಳಿವೆ. ಅದನ್ನು ನಾವು ಸಂಪೂರ್ಣವಾಗಿ ನಿಭಾಯಿಸಲೇಬೇಕು. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳ ಸರ್ಕಾರ ಅನ್ನುವುದಿದ್ರೆ ಅದರಲ್ಲಿ ನಮ್ಮ ಜವಾಬ್ದಾರಿ ಜಾಸ್ತಿ ಇದೆ. ಖಂಡಿತವಾಗಿಯೂ ನಮ್ಮ ಜವಾಬ್ದಾರಿಯನ್ನು ನಾವು ನಿಭಾಯಿಸಿದರೆ ಈ ದೇಶ ಒಂದು ಸ್ವರ್ಗಲೋಕ ಆಗ್ಬೋದಂತ ನಾನು ತಿಳ್ಕೊಂಡಿದ್ದೇನೆ.
Thank you very much sir, amazing message ಕೊಟ್ಟಿದ್ದೀರಿ ನಮ್ಮ ಜನಗಳಿಗೆ. Thank you very much for sparing your valuable time. ನಾವು ನಮ್ಮ ಜೊತೆ ಕೂತು ಮಾತಾಡಿದ್ದಕ್ಕೆ ಬಹಳ ಧನ್ಯವಾದಗಳು ಸರ್.
ಬಹಳ I opening ಸಂತೋಷ್ ಹೆಗ್ಡೆ ಅವರ ಮಾತು.
ಖಂಡಿತ ಹೌದು ಅಜಿತ್ ಅವರೇ. ಆ್ಯಕ್ಚುಲಿ ಬಹಳ ಖುಷಿ ಆಯಿತು ನನಗೆ ಅವ್ರ ಹತ್ರ ಮಾತಾಡುವಾಗ. ಒಂದು ಹೊಸ ಹೊಸ ವಿಚಾರ ಹೇಳಿದ್ರು ಅವರು. ಈ ಇನ್ಫ್ಲೇಷನ್ ನಾವು ಹೇಳ್ತೀವಿ, ಇನ್ಫ್ಲೇಷನ್ ಈಗ ಎಸ್ಪೆಷಲಿ ರಿಯಲ್ ಎಸ್ಟೇಟ್ ಪ್ರೈಸಸ್ ಎಲ್ಲರೂ ಹೇಳ್ತಾರೆ ಇದು ಇನ್ಕ್ರೀಸ್ ಆಗಿಬಿಟ್ಟಿದೆ ಇಷ್ಟೊಂದು ಓವರ್ ನೈಟಲ್ಲಿ. ನಾನೆಲ್ಲೋ 20 ವರ್ಷದ ಹಿಂದೆ ಒಂದು 10,000 ರೂಪಾಯಿಗೆ ತೊಗೊಂಡಿದ್ದ ಸೈಟು ಇವತ್ತೊಂದು 60 ಲಕ್ಷ ಆಗಿಬಿಟ್ಟಿದೆ, 80 ಲಕ್ಷ ಆಗಿಬಿಟ್ಟಿದೆ ಅಂತ ಅವರು ತುಂಬ ಒಳ್ಳೆ ಕ್ಯಾಲ್ಕುಲೇಷನ್ ಕೊಟ್ಟರು. ಯಾವ ಥರ ಈ ಬ್ಲ್ಯಾಕ್ ಮನಿಯಿಂದ ಇನ್ಫ್ಲೇಷನ್ ಇನ್ಕ್ರೀಸ್ ಆಗುತ್ತೆ ಅನ್ನೋದು.
Yes.
In fact as an economist also ನಾನು ಈ ಆ್ಯಂಗಲ್ನ ಬಹಳ ಅಪ್ರಿಷಿಯೇಟ್ ಮಾಡ್ತೀನಿ. ಅವರು ಅದನ್ನು ಆಚೆಗೆ ತೊಗೊಂಡು ಬಂದರು ತುಂಬ ಚೆನ್ನಾಗಿ. ಯಾವ ಥರ ಈಗ ಇದು ಬಹಳ ಎಲ್ಲರಿಗೂ ಅಫೆಕ್ಟ್ ಆಗೋದು. ಯಾಕೆಂದರೆ tax ಕಟ್ಟಲಿ ಕಟ್ಟದೆ ಹೋಗಲಿ, ಇನ್ಫ್ಲೇಷನ್ ಪ್ರತಿಯೊಬ್ಬರಿಗೂ ಅಫೆಕ್ಟ್ ಆಗುತ್ತೆ. ಯಾಕೆಂದರೆ ನಾನು ಇವತ್ತೇನು ತೊಗೊಂಡಿದ್ದೀನಿ ಬೆಲೆ, ಪದಾರ್ಥದ ಬೆಲೆಗಳು ಮುಂದಿನ ವರ್ಷಕ್ಕೆ ಇನ್ಫ್ಲೇಷನ್ ಜಾಸ್ತಿ ಆದರೆ ಅಥವಾ ಪ್ರಾಪರ್ಟಿ ಪ್ರೈಸಸ್, ಇವತ್ತು ಯಾರಾದರೂ ಬೆಂಗಳೂರಲ್ಲಿ ಒಂದು ಸೈಟ್ ತೊಗೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಸಾಮಾನ್ಯರು, ಮಧ್ಯಮ ವರ್ಗದವರು.
ಜನಸಾಮಾನ್ಯರು ತಗೊಳಕ್ಕಾಗದೇ ಇರುವಷ್ಟು ಅದಕ್ಕೆ ದೊಡ್ಡ ಕಾಂಟ್ರಿಬ್ಯೂಷನ್ Black Money. ಸಂತೋಷ್ ಹೆಗ್ಡೆ ಅವರು ತಮ್ಮ ಸರ್ವಿಸ್ನಲ್ಲಿ ಅದು ಎಷ್ಟು ನೋಡಿದಾರೋ. ಸರ್, ಕೆಲವರು ಬರ್ತಾರೆ ತೆರಿಗೆಯನ್ನು ಉಳಿಸೋದಕ್ಕೆ ಬೇರೆ ಬೇರೆ ಪ್ಲ್ಯಾನ್ಗಳನ್ನು ತೆಗೆದುಕೊಂಡು ಬರ್ತಾರೆ.
ಹೌದು,
ಅಂಥವರನ್ನು ಸರಿಯಾಗಿದ್ದಾರಾ ಸರಿಯಾಗಿಲ್ವಾ ಅಂತ ಹೆಂಗೆ ಚೆಕ್ ಮಾಡ್ತೀರಿ?
ಎರಡು ಮೂರು ಥರ ಆಗುತ್ತೆ ಅಜಿತ್ ಅವರು. ಈಗೇನಾಗುತ್ತೆ, ನಾನೊಬ್ಬ ಬಿಸ್ನೆಸ್ ಮನ್ ಆದರೆ ನನಗೆ ನನ್ನ ಒಬ್ಬರು ಕ್ಲೈಂಟ್ಸ್ಗೋ, ಅವರು ಬಿಸ್ನೆಸ್ ಮನ್ ಕ್ಲೈಂಟ್ ಇದ್ದಾರೆ, ಅವ್ರ ಹತ್ರ ಒಬ್ಬರು ಹೀಗೆ ಬಂದರು, ದೊಡ್ಡ ಮೊತ್ತದ ಒಂದು ಅಮೌಂಟನ್ನು ನೀವು ನನಗೆ ಹೆಲ್ಪ್ ಮಾಡಿ ಅಂತ.
ಹ್ಞೂ ಹ್ಞೂ
ಅವರಿಗೆ ಒಳ್ಳೆ ಆಮಿಷನ್ನು ಕೊಟ್ಟರು. ನಾನು ಇಷ್ಟು ಕೋಟಿ ನಾನು ನಿಮಗೆ Black Money ಕೊಡ್ತೀನಿ, ನೀವು ಅದನ್ನು ನಿಮ್ಮ ಬ್ಯಾಲೆನ್ಸ್ ಶೀಟಲ್ಲಿ ತೋರಿಸಿ, ನೀವು ನನಗೆ ಯಾವುದಾದ್ರೂ ಫೀಸ್ ಅಂತ ಹೇಳಿ ಯಾವುದೋ ಒಂದು ಲೆಕ್ಕ ತೋರಿಸ್ಬಿಟ್ಟು ನೀವು ನನಗೆ ವೈಟಲ್ಲಿ ಟ್ರಾನ್ಸ್ಫರ್ ಮಾಡಿ, ನಾನು ನಿಮ್ಗೊಂದು 10 ಕೋಟಿ ಕೊಟ್ಟರೆ ನೀವು ಒಂದು 2 ಕೋಟಿ ಇಟ್ಕೊಳ್ಳಿ ಅಂತ.
ಓಕೆ. ಹ್ಞೂ ಹ್ಞೂ ಓಕೆ, ವಾಪಸ್ ಕೊಡ್ರಿ.
ಒಬ್ಬ ಬಿಸ್ನೆಸ್ ಮನ್ಗೆ 2 ಕೋಟಿ ಆಫರ್ ಮಾಡಿದ್ರೆ ಆವಾಗ ನನ್ನ ಹತ್ರ ಬಂದು ಕೇಳಿದ್ರು, ಏನು ಮಾಡ್ಬೇಕು ಸರ್ ಇದನ್ನು ಏನು ಮಾಡಲಿ ಅಂತ.
ಓ ಹ್ಞೂ, ಇದಕ್ಕಿಂತ
ಯಾಕೆಂದರೆ he is doing well, ಆ ಬಿಸ್ನೆಸ್ ಮನ್ ತುಂಬ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾಯಿದ್ದಾರೆ.
ಎಸ್, ಓಕೆ,
ನಾನು ಹೇಳಿದೆ, ಇಷ್ಟು ವರ್ಷದಿಂದ ಕಷ್ಟಪಟ್ಟು ಇದು ಮಾಡಿದ್ದೀರಾ, ಇದನ್ನೆಲ್ಲ ಇವರು ಕೂಡ ಕರೆಕ್ಟಾಗಿ tax ಕಟ್ಟುವಂತಹ ಬಿಸ್ನೆಸ್ ಮನ್ನು, ನೀವು ಯಾಕೆ ಇದ್ರ ಬಗ್ಗೆ ಮಾತಾಡ್ತಿದ್ದೀರಾ ಅಂದರೆ ನಾನು ಅವಾಗ ಹೇಳಿದೆ, ನಾನು ಇದು ಯಾರು ಕೂಡ ಮಾಡಬಾರ್ದು ಇದನ್ನು. ಏನಾಗುತ್ತೆ, ಇವತ್ತಲ್ಲ ನಾಳೆ, ಇವತ್ತು ಅಂದ್ಕೊಳ್ಬೇಡಿ ನೀವು, ಈಗೇನೋ IT department 2 ವರ್ಷದಾಗ ಗೊತ್ತಾಗದೇ ಇರ್ಬೋದು, 5 ವರ್ಷ ಗೊತ್ತಾಗದೇ ಇರ್ಬೋದು. ಸರ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡ್ತಾ ಇದ್ದಾರೆ income tax ಡಿಪಾರ್ಟ್ಮೆಂಟ್ ಅವರು. ಮೆಷಿನ್ ಅನಾಲಿಸಿಸ್ ಅಂತೀವಿ, ಅದು ಮೆಷಿನ್ ಲರ್ನಿಂಗ್ ಅಂತ. The latest apps ನಿಮ್ಮ ಎಲ್ಲ ಥರದ ಟ್ರಾನ್ಸಾಕ್ಷನ್ಸ್ನ ಟ್ರ್ಯಾಕ್ ಮಾಡುತ್ತದು. ಅದು ಟ್ರೈಲ್ ಮಾಡ್ತಾ ಹೋದರೆ ನಿಮಗೆ ಅದು ಕೊನೆ ಲಾಸ್ಟ್ ಟ್ರಾನ್ಸಾಕ್ಷನ್ವರೆಗೂ ಹಿಡಿಯುತ್ತದು. ಯಾಕೆಂದರೆ ಇವತ್ತು ಬ್ಯಾಲೆನ್ಸ್ ಶೀಟನ್ನ ಬೇರೆ ಬೇರೆ ವಿಧಗಳಿರಬಹುದು, ಪ್ರತಿಯೊಂದನ್ನು ಅನಾಲಿಸಿಸ್ ಮಾಡುವಂತಹ.
ಸಿಕ್ಕಾಕೊಳ್ಳದೆ ಇರೋಕ್ಕೆ ಸಾಧ್ಯನೇ ಇಲ್ಲ ಅನ್ನುವ ಸಿಸ್ಟಮ್ ಬಂದಿದೆ income tax.
ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ ಹೌದು.
ಎಸ್,
ಅಂದರೆ ಸಿಗಾಕೊಂಡಾಗ ಏನೋ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅನ್ನೋ ಥರದವ್ರು ಕೆಲವರು ಇರ್ತಾರೆ, ನೋಡ್ಕೊಳ್ಳೋಣ ಆದಾಗ ಅಂತ. ಆದರೆ ಅದು ತುಂಬ ದೊಡ್ಡ ಹೊಡೆತ ಬೀಳುತ್ತೆ. ಒಬ್ಬ ಚೆನ್ನಾಗಿ ನಡೀತಾ ಇರೋ ಬಿಸ್ನೆಸ್, ನಾನು ಹೇಳಿದೆ ನಿಮಗೇನು ರಿಕ್ವೈರ್ಮೆಂಟ್ ಇಲ್ಲ ಸರ್, ಯಾಕೆ ಬೇಕು ನಿಮ್ಗೆ ಆ 2 ಕೋಟಿ ಅಂತ? ಚೆನ್ನಾಗಿದ್ದೀರಲ್ಲ ಲೈಫಲ್ಲಿ, ಅದು 2 ಕೋಟಿಗೋಸ್ಕರ ಇದಕ್ಕೆ ಯಾಕೆ ತಗಲಾಕೊಳ್ತೀರಿ? ಈ ಥರ ಮಾಡಬೇಡಿ, ಒಳ್ಳೆಯದಲ್ಲ. ಜೊತೆಗೆ ನೀವು ಸಹೃದಯರು ಅಂತ. ಸೊ ಹೀಗಾಗಿ ಬಹಳಷ್ಟು ಜನ ಆಫರ್ಗಳನ್ನ ಕೊಡ್ತಾರೆ.
ಓಕೆ.
ಈಗ ಬಹಳ ಪ್ರಾಬ್ಲಮ್ಸ್ಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ, ಎಸ್ಪೆಷಲಿ ಈ ಥರದ ಹಣ ಇಟ್ಕೊಂಡಿರುವಂಥವ್ರು. ಹಾಗಾಗಿ ನೀವು ಬಿಸ್ನೆಸ್
ಈ ಬ್ಲ್ಯಾಕ್ money ಹೂಡಿಕೆ ಮಾಡಿ ಅಂತ ಬಂದರೆ?
ಹೂಡಿಕೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ.
ಅಲ್ಲ ಸರ್, ರಿಯಲ್ ಎಸ್ಟೇಟು ಸೈಟ್ ತಗೊಳ್ಳಿ, 10 ಲಕ್ಷ ಚೆಕ್ಕಲ್ಲಿ ಕೊಡಿ, 50 ಲಕ್ಷ ಬ್ಲ್ಯಾಕಲ್ಲಿ ಕೊಡಿ, 60 ಲಕ್ಷದ ಸೈಟ್ ನಿಮ್ಗಾಗತ್ತೆ.
ಹೌದು ಹೌದು, ಎಷ್ಟು ಅಂತ ಖರ್ಚು ಮಾಡ್ತೀರಾ ನೀವೊಂದು 10 ಕೋಟಿ ಮನೆಯಲ್ಲಿ ಕ್ಯಾಶ್ ಇಟ್ಕೊಂಡ್ರೆ ನಿಮಗೆ ಅದನ್ನು ಕಾಪಾಡೋದಕ್ಕೆ ನಿಮ್ಮ ಜೀವ ಭಯ.
ಓಕೆ,
ಅದು ನೀವು ಆಸೆಗೆ ಬಿದ್ದು ಯಾರಿಗಾದರೂ ಬ್ಲ್ಯಾಕ್ money ಇರೋರಿಗೆ ಹೆಲ್ಪ್ ಮಾಡೋಕ್ಕೆ ಹೋದರೆ ಅದನ್ನು ಹೇಗೆ ಖರ್ಚು ಮಾಡ್ತೀರಾ? ಇವತ್ತು 20,000ದ ಮೇಲೆ ಏನೂ ಪರ್ಚೇಸ್ ಮಾಡ್ಲಿಕ್ಕಾಗಲ್ಲ ನಿಮಗೆ, ಕ್ಯಾಶಲ್ಲಿ ಮಾಡ್ಲಿಕ್ಕೆ ಸಾಗಲ್ಲ.
ಕ್ಯಾಶಲ್ಲಿ.
ನೀವು ಬ್ಯಾಂಕಿಗೆ ಹಾಕಬೇಕು. ಕಾರ್ಡ್ ಸ್ವೈಪ್ ಮಾಡ್ತೀನಿ ಅಂದರೆ ಎಲ್ಲ ಹಾಕಬೇಕು, ನೀವು ಬ್ಯಾಂಕಿಗೆ ಹಾಕಬೇಕು. ಬ್ಯಾಂಕಲ್ಲಿ ಹಾಕುವಾಗಲೇ ಕೇಳ್ತಾರೆ ಬ್ಯಾಂಕವರು, ಇದು ಸೋರ್ಸ್ ಆಫ್ ಫಂಡ್ಸ್ ಏನು ಅಂತ ಕೇಳ್ತಾರೆ. ಅದು ಬಹಳ ಸುಲಭ. ಯಾಕೆಂದರೆ ನೀವು 10 ವರ್ಷದಲ್ಲಿ ನೀನು ಯಾವತ್ತೂ 5 ಲಕ್ಷ ನೀವು ಡಿಪಾಸಿಟೇ ಮಾಡಿಲ್ಲ ಬ್ಯಾಂಕಲ್ಲಿ, ಇವತ್ತು ಬಂದು ಡಿಪಾಸಿಟ್ ಮಾಡಿದ್ರೆ ಬ್ಯಾಂಕ್ ಅವ್ರಿಗೆ ಗೊತ್ತಾಗೋದಿಲ್ವ? ಖಂಡಿತ ಗೊತ್ತಾಗುತ್ತೆ. ಸೊ ಆದಷ್ಟು ಈ ಥರ ಏನೋ ಮಾಡೋಕ್ಕೆ ಹೋಗಿ ಏನೋ ಓವರ್ ನೈಟ್ ಪಾಪ ಕಷ್ಟ ಇರ್ಬೋದು ಯಾರಿಗೋ, ಏನೋ ಒಂದು 10 ಲಕ್ಷ ಈ ಥರ ಇವ್ರಿಗೆ ಹೆಲ್ಪ್ ಮಾಡಿಬಿಟ್ರೆ ನನಗೆ ಒಂದು 5 ಲಕ್ಷ ಸಿಕ್ಬಿಡುತ್ತೆ ಅಥವಾ 2 ಲಕ್ಷ ಸಿಕ್ಬಿಡುತ್ತೆ ಅಂತ ಏನಾದರೂ ಮಾಡೋಕ್ಕೆ ಹೋದರೆ ಅದು ಬ್ಯಾಕ್ ಫೈರ್ ಆಗುತ್ತೆ, ಅವ್ರಿಗೆ ತೊಂದರೆಗಳಲ್ಲಿ ಸಿಗಾಕೊಳ್ತಾರೆ.
ಎಸ್. ಸೊ ಈ ರೀತಿಯ ವಂಚನೆಗಳಿಂದ ನಿಮ್ಮನ್ನು ನೀವು ಉಳಿಸಿಕೊಳ್ಳುವ ಏಕೈಕ ಒಳ್ಳೆಯ ಮಾರ್ಗ ಅಂದರೆ ಇರೋ ಕ್ಯಾಶ್ನೆಲ್ಲ ತಗೊಂಡೋಗಿ ಬ್ಯಾಂಕಿಗೆ ಡೆಪಾಸಿಟ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ತೆರಿಗೆ ಕಟ್ಟಿ, ಆ ನಂತರ ಚೆಕ್ಕು ಮತ್ತು ಆನ್ಲೈನ್ ವ್ಯವಹಾರಗಳನ್ನು ಮಾಡಿ ಅಂತ.
ಖಂಡಿತ ಹೌದು. ನಾನು ಕೇಳ್ತೀನಿ, ತುಂಬ ಜನ ಯಾರಾದರೂ ಕೇಳ್ತಾರೆ ಬಂದು ಈ ಥರ ಇದೆ ಏನು ಮಾಡಲಿ ಇಷ್ಟಿದೆ ಅಂತಂದರೆ ನಾನು ಹೇಳ್ತೀನಿ 30% tax ಕಟ್ಬಿಡಿ, ಇನ್ನು 70% ನನ್ನ ಹತ್ರ ತೊಗೊಂಡು ಬನ್ನಿ, ನಾನು ನಿಮ್ಗೆ ಹೇಳ್ತೀನಿ ಎಲ್ಲಿ ಇನ್ವೆಸ್ಟ್ ಮಾಡಿರ್ಬೋದು ಅಂತ.
ಓಕೆ,
ಆ 30% 2 ವರ್ಷದಲ್ಲಿ ನಾವು ವಾಪಸ್ ತಂದುಬಿಡ್ತೀವಿ.
yes
ಎಷ್ಟು ನೆಮ್ಮದಿಯಾಗಿ ಜೀವನ ಮಾಡ್ಬೋದು ಸರ್.
yes,
ಅದು ಒಂದು ಟ್ರಾನ್ಸಾಕ್ಷನ್ಗೋಸ್ಕರ ಅದ್ರ ಹಿಂದೆ ಬಿದ್ದು ಒಂದು ಸುಳ್ಳಿಗೆ ಇನ್ನೊಂದು ಸುಳ್ಳು ಹೇಳಿ ಅದಕ್ಕೆ it's never ending process ಅಂತ.
thank you so much Mohan ಅವರು, ಎಷ್ಟೊತ್ತು ಮೋಸಕ್ಕೆ ಹೇಳಿ ಗುಡ್ ಬೈನ ಇನ್ನೊಂದು ವಿಶೇಷ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಕ್ಕಾಗಿ. ಇದರೊಂದಿಗೆ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸುವರ್ಣ ನ್ಯೂಸ್.
ಮೋಸಕ್ಕೆ ಹೇಳಿ ಗುಡ್ ಬೈ, ಮೋಸಕ್ಕೆ ಹೇಳಿ ಗುಡ್ ಬೈ.
ಸ್ನೇಹಿತರೆ, ನೋಡಿದ್ರಲ್ಲ, ಡಾಕ್ಟರ್ ಸಂತೋಷ್ ಹೆಗ್ಡೆ ಅವರು ತುಂಬ ಚೆನ್ನಾಗಿ ಒಂದು ವಿವರ ಕೊಟ್ಟರು ನಮಗೆ. ಈ ರಿಯಲ್ ಎಸ್ಟೇಟ್ ಪ್ರೈಸಸ್ಸು ಇವತ್ತೇನು ಇನ್ಕ್ರೀಸ್ ಆಗ್ತಾ ಇದೆ, ಇದಕ್ಕೆ ಮೂಲ ಕಾರಣ Black Money ಅಂತ. ಹಾಗಾಗಿ ಆದಷ್ಟು ಈ Black Money ಟ್ರಾನ್ಸಾಕ್ಷನ್ಸ್ಗಳನ್ನು ಕಡಿಮೆ ಮಾಡೋ ತರಹ ನಾವು ಕೆಲಸಗಳನ್ನು ಮಾಡೋಣ. ಹಾಗಾಗಿ ಈ ಫ್ರಾಡ್ಸ್ಗಳು ಕೂಡ ಕಡಿಮೆ ಆಗೋ ಸಾಧ್ಯತೆ ಇರುತ್ತೆ. ನಾವು ಮುಂದಿನ ಎಪಿಸೋಡಲ್ಲಿ ಒಂದು ವಿಶೇಷವಾದ ಮೋಸದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಬೇರೆಯವ್ರು ನಮಗೆ ಮೋಸ ಮಾಡ್ತಾರೆ ಸತ್ಯ, ನಮಗೆ ನಾವೇ ಮೋಸ ಮಾಡ್ಕೊಳ್ತೀವಿ ಅಂದರೆ ನಂಬ್ತೀರಾ? ಬಹಳಷ್ಟಿದೆ ನಮಗೆ ನಾವೇ ಮೋಸ ಮಾಡ್ಕೊಳ್ಳೋದು ನಮ್ಮ ಅಜಾಗರೂಕತೆಯಿಂದ, ನಮ್ಮ ಅಜ್ಞಾನದಿಂದ. ಈ ವಿಷಯದ ಬಗ್ಗೆ ಮುಂದಿನ ಎಪಿಸೋಡು ಮರೀದೆ ನೋಡಿ, ಮತ್ತು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನಾವೆಲ್ಲ ಕನ್ನಡಿಗರು ನಮ್ಮ ಹಣನ ಕಾಪಾಡ್ಕೊಳ್ಳೋಣ. ಈ ಫ್ರಾಡ್ಸ್ಗಳು, ಸ್ಕ್ಯಾಮ್ಸ್ಗಳು, ವಂಚನೆಗಳಿಂದ ನಮ್ಮ ಹಣನ ಕಾಪಾಡ್ಕೊಳ್ಳೋಣ.